ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕೊನೆಗೂ ಆ ದಿನ ಬಂದೇ ಬಿಡ್ತು. ಇನ್ನೇನು ನಾಳೆಯಿಂದ P K L season twelve ಶುರುವಾಗಲಿದ್ದು, ಇನ್ನೂ ಎಲ್ಲ ಅಭಿಮಾನಿಗಳು ಹೆಚ್ಚು ಸಮಯ ಕಾಯುವ ಅಗತ್ಯ ಇಲ್ಲ. ನಮ್ಮ bengaluru bulls ನಾಳೆ ಅಂದರೆ ಇಪ್ಪತ್ತೊಂಬತ್ತು ಆಗಸ್ಟ್ಗೆ ರಾತ್ರಿ ಒಂಬತ್ತು ಗಂಟೆಗೆ PUNERI PULTANS ಎದುರಿಗೆ ತನ್ನ ಮೊದಲ ಪಂದ್ಯವನ್ನು ಆಡಲಿದೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡೋಣ ನಮ್ಮ bengaluru bulls PUNERI PULTANS ಎದುರಿನ ಪಂದ್ಯಕ್ಕೆ ಯಾವ ಥರ ಪ್ರಾಕ್ಟೀಸ್ ಮಾಡ್ತಾ ಇದೆ. ಅದರ ಜೊತೆಗಿನ ನಾನಿಲ್ಲಿ ಕೆಲವು ಬುಲ್ಸಿನ ಅಪ್ಡೇಟ್ಸ್ಗಳನ್ನು ಕೊಡುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ನಮ್ಮ bengaluru bulls ಈಗಾಗಲೇ ತಿರುವನಂತಪುರಮಲ್ಲಿ ತನ್ನ ಪ್ರಾಕ್ಟೀಸ್ ಸೆಷನ್ ಅನ್ನು ಮುಗಿಸಿ ವೈಜಾಗ್ಗೆ ಬಂದಿಳಿದಿದೆ. ಹೌದು, ಬುಲ್ಸ್ ಅವರು ತನ್ನ ಅಫಿಷಿಯಲ್ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಈ ಒಂದು ವಿಡಿಯೋವನ್ನು ಹಾಕಿದ್ದು, ಈಗಾಗಲೇ ನಮ್ಮ ತಂಡ ವೈಜಾಗ್ಗೆ ಬಂದಿದ್ದು ಇನ್ನೇನು ನಾಳೆ ತನ್ನ ಮೊದಲ ಪಂದ್ಯವನ್ನು ಆಡುತ್ತೆ. ಮತ್ತೆ ನಮ್ಮ ತಂಡ ನಿನ್ನೆ ಅಷ್ಟೇ ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್ ಅನ್ನು ಅನೌನ್ಸ್ ಮಾಡಿದ್ದು, ಈ ಬಾರಿ ಬುಲ್ಸ್ ಪರವಾಗಿ ನಮಗೆ ಅಂಕುಶ್ ರಾಠಿ ಅವರು ಯಾಸ್ ಕ್ಯಾಪ್ಟನ್ ಮತ್ತು ಆಕಾಶ್ ಶಿಂದೆ ಅವರು ವೈಸ್ ಕ್ಯಾಪ್ಟನ್ ಆಗಿ ನೋಡ್ಲಿಕ್ಕೆ ಸಿಗುತ್ತಾರೆ. ಮತ್ತೆ ವೈಜಾಗ್ಗೆ ಬರುವುದಕ್ಕಿಂತ ಮುಂಚೆ ಬುಲ್ಸ್ ಅವರು ಕೊನೆಯದಾಗಿ ತಿರುವನಂತಪುರಮಲ್ಲಿ ತಮ್ಮ ಒಂದು ಪ್ರಾಕ್ಟೀಸ್ ಮ್ಯಾಚ್ ಅನ್ನು ಆಡಿದ್ರು. ಮತ್ತೆ ಫ್ರೆಂಡ್ಸ್, ಈ ಪ್ರಾಕ್ಟೀಸ್ ಮ್ಯಾಚಲ್ಲಿ ಒಂದು ತಂಡದ ಕ್ಯಾಪ್ಟನ್ ಆಕಾಶ್ ಶಿಂದೆ ಅವರು ಆಗಿದ್ದರೆ ಇನ್ನೊಂದು ತಂಡದ ಕ್ಯಾಪ್ಟನ್ ಅಂಕುಶ್ ರಾಠಿ ಅವರು ಆಗಿದ್ದರು. ಮತ್ತೆ ಇಲ್ಲಿ ಅಂಕುಶ್ ರಾಠಿ ಅವರ ತಂಡದಲ್ಲಿ ಯೋಗೇಶ್ ದಯ್ಯರ್ ಅವರು ಕೂಡ ಇದ್ದು, ಇವರಿಬ್ಬರೇ ಪ್ರಾಕ್ಟೀಸ್ ಮ್ಯಾಚ್ ಅಲ್ಲಿ ಕೂಡ ಲೆಫ್ಟ್ ಮತ್ತು ರೈಟ್ ಕಾರ್ನರ್ ಅಲ್ಲಿ ಆಡಿದರು. ಮತ್ತೆ ಈ ಪ್ರಾಕ್ಟೀಸ್ ಪಂದ್ಯದಲ್ಲಿ ನಮ್ಮ ಇಬ್ಬರು ಇರಾನಿ ಆಟಗಾರರು ಕೂಡ ಒಂದು ಅದ್ಭುತವಾದ ಫಾರ್ಮ್ ಅಲ್ಲೇ ಕಂಡರು. ನೀವಿಲ್ಲಿ ಸ್ಕ್ರೀನ್ ಅಲ್ಲಿ ಕೆಲವು ವಿಡಿಯೋ ಫುಟೇಜ್ ಅನ್ನು ನೋಡಬಹುದು. ಇವರು ಕೂಡ ಅದ್ಭುತವಾಗಿ ರೈಡಿಂಗ್ ಅನ್ನು ಮಾಡುತ್ತಾ ಇದ್ದು, ಇವರಿಗೆ ಮೊದಲ ಪಂದ್ಯದಲ್ಲಿ ಚಾನ್ಸ್ ಸಿಗುವ ಸಾಧ್ಯತೆ ತುಂಬಾನೇ ಜಾಸ್ತಿ ಆಗಿದೆ. ಮತ್ತೆ ಈ ಪಂದ್ಯದಲ್ಲಿ ನಮ್ಮ ಉಳಿದ ಡಿಫೆಂಡರ್ಗಳು ಮತ್ತು ರೈಡರ್ಗಳು ಕೂಡ ಒಂದು ಅದ್ಭುತವಾದ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದು, ನಾಳೆಯ ಪಂದ್ಯದಲ್ಲಿ ನಮ್ಮ ಎಲ್ಲಾ ಗೂಲಿಗಳು ಗುಮ್ಮಕ್ಕೆ ತಯಾರಾಗಿದ್ದಾರೆ. ಹಾಗಾಗಿ ನಮ್ಮ ಬುಲ್ಸ್ ಇಲ್ಲಿ ಫುಲ್ ಚಾರ್ಜ್ ಆಗಿದೆ ಅಂತ ಹೇಳಬಹುದು. ಸೊ ಫ್ರೆಂಡ್ಸ್, ಇದು ಆಗಿತ್ತು ನಮ್ಮ ಬೆಂಗಳೂರು ಬುಲ್ಸಿನ ಈಗಿನ ಪ್ರಾಕ್ಟೀಸ್ ಕ್ಯಾಂಪ್ನ ಅಪ್ಡೇಟ್. ಇನ್ನೇನು ನಾಳೆ ಪಿ ಕೆ ಎಲ್ ಶುರುವಾಗಲಿದ್ದು, ನೀವು ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ ಅಂತ ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೇಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.